ಕೆ.ಎಸ್.ಆರ್.ಟಿಸಿ ಬಸ್ ನಿಲ್ದಾಣದ ಬಳಿ ಇರುವಂತಹ ಐತಿಹಾಸಿಕ ಗಾಂಧಿಕಟ್ಟೆಯಲ್ಲಿ ದೇಶದ 78ನೇ ಸ್ವಾತಂತ್ರ್ಯೋತ್ಸವ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭ ಶಾಸಕ ಅಶೋಕ್ ಕುಮಾರ್ ರೈ ಧ್ವಜಾರೋಹಣವನ್ನ ನೆರವೇರಿಸಿ ನಶೆ ಮುಕ್ತ ಭಾರತ ಸಂದೇಶವನ್ನ ನೀಡಿದ್ರು. ನಂತರ ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರ, ತಹಶೀಲ್ದಾರ್ ಪುರಂದರ, ಪೌರಾಯುಕ್ತ ಮಧು ಎಸ್ ಮನೋಹರ್, ಡಿವೈಎಸ್ಪಿ ಅರುಣ್ ನಾಗೇಗೌಡ, ನಗರ ಠಾಣಾ ನಿರೀಕ್ಷಕ ಸತೀಶ್, ಸಂಚಾರಿ ಠಾಣಾ ಎಸ್ಐ ಉದಯ್ ರವಿ ಗಾಂಧಿ, ಡಿವೈಎಸ್ಪಿ ಅರುಣ್ ನಾಗೇಗೌಡ, ನಗರ ಠಾಣಾ ನಿರೀಕ್ಷಕ ಸತೀಶ್, ಸಂಚಾರಿ ಠಾಣಾ ಎಸ್ಐ ಉದಯ್ ರವಿ ಹಾಗೆಯೇ ಗಾಂಧಿ ಪ್ರತಿಮೆಗೆ ಹಾರಾರ್ಪಣೆಯನ್ನ ಮಾಡಿದ್ರು. ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರರವರು ಪತ್ನಿ ಶಿಖಾ, ಗಾಂಧಿಕಟ್ಟೆ ಸಮಿತಿ ಸಂಚಾಲಕ ಕೃಷ್ಣ ಪ್ರಸಾದ್ ಆಲ್ವಾ, ಪುರಸಭಾ ಮಾಜಿ ಅಧ್ಯಕ್ಷ ಸೂತ್ರಬೆಟ್ಟು ಜಗನ್ನಾಥ್ ರೈ ಹಾಗೆಯೇ ಗಾಂಧಿಕಟ್ಟೆ ಸಮಿತಿಯ ನಾರಾಯಣ್ ರೈ ಕುಕ್ಕುವಲ್ಲಿ, ಶಿವರಾಮ ಆಲ್ವಾ, ಗಿರಿಧರ ಸಂಪ್ಯ, ಸಾಹಿರ ಬಾನು, ದಾಮೋದರ್ ಭಂಡಾರ್ಕರ್, ಕಾರ್ತಿಕ್ ಸೇರಿದಂತೆ ಹಲವು ಮಂದಿ ಈ ಸಂದರ್ಭ ಉಪಸ್ಥಿತರಿದ್ದರು.
ದೇಶಕ್ಕಾಗಿ ತ್ಯಾಗ ಮಾಡಿದವರನ್ನು ಇವತ್ತು ಸ್ಮರಿಸಬೇಕಾಗ್ತದೆ. ನಾವಿವತ್ತು ಸಂತೋಷದಿಂದ ನಮ್ಮ ಭಾರತದ ಬಾವುಟವನ್ನು ಎತ್ತರಕ್ಕೆ ಹಾರಿಸುವ ಮುಖಾಂತರ ಸಂತೋಷದಿಂದ ಇದನ್ನು ಆಚರಿಸ್ತಾ ಇದ್ದೇವೆ. ಈ ಗಾಂಧಿಕಟ್ಟೆಗೂ ಕೂಡ ಭಾರಿ ಹಿಂದಿನ 1938ನೇ ಇಸ್ವಿನಲ್ಲಿ ಇಲ್ಲಿ, 34ನೇ ಇಸ್ವಿಯಲ್ಲಿ ಇಲ್ಲಿಗೆ ಗಾಂಧೀಜಿಯವರು ಬಂದು, ಸುಳ್ಯದಿಂದ ಬಂದು, ಸುಳ್ಯದಿಂದ ನಡ್ಕೊಂಡು ಬಂದು ಈ ಗಾಂಧಿ ಕಟ್ಟೆಯಲ್ಲಿ ಕೂತು ಜನರನ್ನು ಉದ್ದೇಶಿಸಿ ಇಲ್ಲಿ ಮಾತಾಡಿರುವಂಥದ್ದು. ಆನಂತರ ನಮ್ಮ ಶಿವರಾಮ್ ಕಾರಂತರವರ ಮನೆಗೆ ಹೋಗಿ ಅವರ ಮನೆಯಲ್ಲಿದ್ದಲ್ಲಿ ಕೂಡ.